ರಾಮ ರಘುಕುಲದಲ್ಲಿ ಸಂಜನಿಸಿದವನು ಮತ್ತು ಈ ಕಾಲದಲ್ಲಿ ನಾಥನಾಗಿ ನಾಯಕನಾಗಿ ಕಂಗೊಳಿಸುತ್ತಿರುವ ಚಕ್ರವರ್ತಿಯಾದಂತಹ ದಶರಥನ ಮಗ, ಚಕ್ರವರ್ತಿಯ ಸ್ಥಾನವನ್ನು ತುಂಬಬೇಕಾದಂತಹ ವ್ಯಕ್ತಿ, ಪಿತೃವಾಕ್ಯ ಪರಿಪಾಲನವನ್ನೇ ವ್ರತವನ್ನಾಗಿಸಿಕೊಂಡು ಅರಣ್ಯವಾಸಕ್ಕೋಸ್ಕರವಾಗಿ ಬಂದವರು. ಅರಣ್ಯವಾಸವನ್ನು ಮಾಡಿದರೆ ಏನಂತೆ? ಅಧಿಕಾರ ತಾನಾಗಿ ಬಂದಿದ್ರು ಕೂಡ ಭರತ ರಾಮನಲ್ಲಿ ಹೇಳಿದನಂತೆ, ನಾನು ನಂದಿ ಗ್ರಾಮದಲ್ಲಿ ನಿನ್ನ ಪಾದುಕೆಯನ್ನಿಟ್ಟುಕೊಂಡು ನಿನ್ನ ಹೆಸರಿನಲ್ಲಿ ಆಡಳಿತ ಮಾಡ್ತೇನೆ. ಹಾಗಾದ್ರೆ ನಿಜವಾದಂತಹ ಲೋಕೈಕ ನಾಯಕ ಯಾರು? ರಘುವಾಗಿ ರಘು ಕೂಡ ಸಶೈಲ ವನ ಕಾನನ, ಶೈಲ ವನಗಳು ಕಾನನಗಳು ಎಲ್ಲ ಅವರನ್ನು ಉದ್ಧರಿಸುತ್ತಾ ಬಂದಿದ್ದಾರೆ. ಯಾರ್ಯಾರಿಗೆ ಯಾವ ಯಾವ ಬಗೆಯ ಅನುಗ್ರಹವನ್ನು ಮಾಡಬೇಕು ಅದನ್ನು ಮಾಡುತ್ತಾ ಬಂದಿದ್ದಾರೆ. ಅವನು ಚಿತ್ರಕೂಟಕ್ಕೆ ಬಂದಾಗಲೋ ಪಂಚವಟಿಗೆ ಬಂದಾಗಲೋ ಅಲ್ಲಿದ್ದಂತಹ ಮುನಿಗಳೆಲ್ಲ ಅವನಿಗೆ ಹೇಳಿದ್ದಾರೆ, ಇತ್ತೀಚೆಗೆ ರಾಕ್ಷಸರ ಉಪಟಳ ಹೆಚ್ಚಾಗ್ತಾ ಉಂಟು, ನಮಗೆ ಸಾತ್ವಿಕರಿಗೆ ಜೀವನ ನಡೆಸುವುದಕ್ಕೆ ಕಷ್ಟ ಆಗಿದೆ, ಆದ್ದರಿಂದ ನಮ್ಮನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಬಹುದಿತ್ತವನು. ನಾನು ವನವಾಸಿ, ನನಗೆ ವನವಾಸ ಎನ್ನುವ ವ್ರತ, ನಾನು ಆಯುಧ ಹಿಡಿಯುವುದಿಲ್ಲ, ನಾನು ಯುದ್ಧ ಮಾಡುವುದಿಲ್ಲ, ನಿಮ್ಮ ಹಾಗೆ ಋಷಿ ಪ್ರವೃತ್ತಿಯವನು ಅಂತ ಹೇಳ್ಬೋದಿತ್ತು. ಆದರೆ ಅವನು ಹಾಗೆ ಹೇಳಲಿಲ್ಲ. ಕೊಂದು ಕೊಡುವೆನು ಕೆಲವು ಕಿರಿದು ದಿನದೊಳಗೆ ಅಂತ ಹೇಳಿದನು. ಹಾಗಾದ್ರೆ ಲೋಕ ವಿರುದ್ಧವಾಗಿ ನಡೆದುಕೊಳ್ಳುವಂತಹ ರಾಕ್ಷಸರನ್ನು ವಧಿಸುವುದಕ್ಕೋಸ್ಕರವಾಗಿ ಈ ಭೂಮಿಗೆ ಇಳಿದು ಬಂದ ದೇವತೆಗಳ ಸಂಕಲ್ಪದಂತೆ ಶ್ರೀಮನ್ನಾರಾಯಣನೇ ಈ ಲೋಕಕ್ಕೆ ಇಳಿದು ಬಂದಿದ್ದಾನೆ ದಶರಥನ ಮಗನಾಗಿ.
ಓಹೋ.
ಯಾಕೆಂದ್ರೆ 60,000 ವರ್ಷಗಳ ಕಾಲ ಮಕ್ಕಳಿಲ್ಲದೆ ಪರಿತಪಿಸಿದ್ದಂತಹ ದಶರಥನಿಗೆ ದೇವನಿರ್ಮಿತವಾದಂತಹ ಪಾಯಸದ ಮುಖೇನವಾಗಿ ಕೌಸಲ್ಯೆ ಗರ್ಭಾಂಬುದಿಯಲ್ಲಿ ಸಂಜನಿಸಿದವನು ರಾಮ. ಅಂದ್ರೆ ನಾರಾಯಣನೇ ರಾಮನಾಗಿ ಬಂದಿದ್ದಾನೆ. ನಾರಾಯಣನೇ ರಾಮನಾಗಿ ಬರುವಾಗ ಅವನ ಆಸನವಾದ ಅಥವಾ ಶಯನವಾದ ಆದಿಶೇಷನು ಲಕ್ಷ್ಮಣನಾಗಿ, ಅವನ ಆಯುಧಗಳು ಭರತ ಶತ್ರುಘ್ನರಾಗಿ ಬಂದಿವೆ ಅಂತ ನಾವು ಯಾಕೆ ಗ್ರಹಿಸಬಾರದು? ಅಷ್ಟು ಮಾತ್ರ ಅಲ್ಲ, ಅವರ ಅನ್ಯೋನ್ಯವಾದಂತಹ ಭಾವವನ್ನು ಗಮನಿಸಿದರೆ ಅವರು ಒಂದೇ ಮೂಲದಿಂದ ಇಲ್ಲಿಗೆ ಇಳಿದು ಬಂದವರು ಅಂತ ಗೊತ್ತಾಗ್ತದೆ. ಒಬ್ಬರನ್ನೊಬ್ಬರು ಪರಸ್ಪರವಾಗಿ ಹೊಂದಿಕೊಂಡು ಬದುಕುವ ರೀತಿಯನ್ನು ನೋಡಿದರೆ ಲೋಕವನ್ನು ಕಾಯುವಂತಹ ಶಕ್ತಿಗೆ ಧರೆಗಿಳಿದು ಬಂದಿದೆ. ಲೋಕವಿರುದ್ಧವಾದ ನಡತೆ ಇರುವವರನ್ನು ದಂಡಿಸ್ತದೆ. ಜನಸ್ಥಾನದಲ್ಲಿ ನಡೆದದ್ದು ಅದೇ ಅಲ್ವ? ಅಲ್ಲದೆ ಇದ್ದರೆ ರಾವಣನ ತಂಗಿಯಿಂದ ಆದಂತಹ ಶೂರ್ಪನಖಿಯ ಕರ್ಣನಾಸಗಳನ್ನು ಛೇದ ಮಾಡಿದೀಯಾ? ಕರ್ಣ.